ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar Lok Sabha ಮತಕ್ಷೇತ್ರದಿಂದ ಕಾಂಗ್ರೆಸ್ I ಅಭ್ಯರ್ಥಿಯಾಗಿ ಸ್ಪರ್ಧೆಗಿಳಿದಿರುವ ಸಾಗರ್ ಈಶ್ವರ್ ಖಂಡ್ರೆ ಭಾಲ್ಕಿ ಅವರಿಗೆ ಎಲ್ಲೆಡೆ ವ್ಯಾಪಕ ಜನಬೆಂಬಲ ವ್ಯಕ್ತವಾಗುತ್ತಿದೆ ಎಂದು ಬೀದರ್ ಜಿಲ್ಲಾ ಪಂಚಾಯತಿಯ ಮಾಜಿ ಅಧ್ಯಕ್ಷ ವಿಜಯಕುಮಾರ್ ಖಾಶಂಪುರ್ ಅವರು ಪತ್ರಕರ್ತರೊಂದಿಗೆ ಮಾತನಾಡುತ್ತಾ ತಿಳಿಸಿದರು. ಎಲ್ಲೆಡೆ ವ್ಯಾಪಕ ಬೆಂಬಲ ವ್ಯಕ್ತವಾಗಿದೆ. ಹೀಗೆ ತಾವು ಸಂಚಾರ ಮಾಡಿರ್ತಕ್ಕಂಥ ಹಳ್ಳಿಗಳೆಂದರೆ ಕಮಠಾಣ, ಮಿರ್ಜಾಪುರ್, ಬೇಮಳಖೇಡ, ಮೊಗದಾಳ್, ಮರಕುಂದ, ಮನ್ನೇಕಳಿ, ನಿಡುವಂಚ, ರೇಕುಳಗಿ ಹೀಗೆ ಹಲವು ಹಳ್ಳಿಗಳಲ್ಲಿ ತಾವು ಪ್ರಚಾರಕ್ಕೆ ಹೋದಾಗಲೆಲ್ಲ ಜನತೆ ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ ಒಲವು ತೋರುತ್ತಿದ್ದಾರೆ ಎಂದು ವಿಜಯಕುಮಾರ್ ಖಾಶೆಂಪುರ್ ಅವರು ನುಡಿದರು. ಮುನ್ನಾ ಕೋಟೆ ಅವರು ಸಹ ಮಾತನಾಡಿ, ಎಲ್ಲೆಡೆ ಕಾಂಗ್ರೆಸ್ I ಅಭ್ಯರ್ಥಿಗೆ ಜನಬೆಂಬಲ ವ್ಯಕ್ತವಾಗುತ್ತಿದೆ ಎಂದು ತಿಳಿಸಿದರು.
ನಾನು ವಿಜಯಕುಮಾರ್ ಖಾಶೆಂಪೂರ್, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ. ನಾನು JDSಸಿನ ಸ್ಟೇಟ್ ಕಾರ್ಯಾಧ್ಯಕ್ಷ ಅಧ್ಯಕ್ಷ ಆಗಿ ಕೆಲಸ ಮಾಡಿದ್ದೀನಿ. ಬಂಡೆಪ್ಪ ಖಾಶೆಂಪುರ್ ಕಜನ್ ಬ್ರದರ್ ಆಗ್ಬೇಕು ನಾವು. ಇವಾಗ ನಾವು ಯಾಕೆ ಬಿಟ್ಟು ಹೋದೆವು ಅಂದ್ರೆ, ಸಂಪೂರ್ಣ JDS ನೆಲ ಕಚ್ಚಿದೆ. ಅದ್ರಗೋಸ್ಕರ ಬಂಡೆಪ್ಪನವರು ಚಾಯ್ಸ್ ಮಾಡ್ಕೊಂಡು ಅವರು BJP ಸರಿ ಅಲಯನ್ಸ್ದಾಗ ಹೋದ್ರು. ನಾವು ಯಾಕೆ ಹೋಗಿಲ್ಲ ಅಂದ್ರೆ, ನಮ್ಮ ಸೌತಿಗೆ ನಮ್ಮ ಜನ ನಮ್ಮ ಓಟ್ ಹಾಕಿನವರು ನಮ್ಮ ಜೊತೆಗಿದ್ದಾರೆ, ಅವ್ರಿಗೆ ಬಿಟ್ಟು ಹೋಗ್ಬೇಕಂದ್ರೆ ನಮ್ಮ ಮನಸ್ಸಾಗಿಲ್ಲ. ಅದಕ್ಕೆ ಈಶ್ವರ್ ಖಂಡ್ರೆ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಅವ್ರ ಕೆಲಸ ಅವ್ರ ಕಾರ್ಯಗಳನ್ನು ನೋಡಿಕೊಂಡು, ಅವರು ನಡವಳಿಯನ್ನು ನೋಡಿಕೊಂಡು ನಾವು ಅವ್ರ ನೇತೃತ್ವದಲ್ಲಿ ಸೇರ್ಪಡೆ ಆಗಿದ್ದೇವೆ. ಅವ್ರ ಹಾಗೆ ನಮ್ಮ ಪಾರ್ಲಿಮೆಂಟಿನ ಮೆಂಬರ್ ಆದಂಥ ಸಾಗರ್, ಪಾರ್ಲಿಮೆಂಟಿನ ಕ್ಯಾಂಡಿಡೇಟ್ ಆದಂಥ ಸಾಗರ್ ಖಂಡ್ರೆ ಅವರು, ಅವರ ಪ್ರಚಾರದಲ್ಲಿ ನಾವು ನಮ್ಮ ಸೌತ್ನಲ್ಲಿ ಅಡ್ಡಾಡ್ತಾ ಇದ್ದೇವೆ. ಬೇಮಳಖೇಡ ಆಗಲಿ, ಮತ್ತು ಸಿಂಧೋಲ್ ಆಗಲಿ, ಚಟ್ನಳ್ಳಿ ಆಗಲಿ, ಖಾಜನಗರ ಆಗಲಿ, ಹೊನ್ನಡ್ಡಿ ಆಗಲಿ, ಕಾಡೋದಾಗಲಿ, ಕಮಠಾಣ ಆಗಲಿ, ಎಲ್ಲ ಕಡೆ ಪ್ರಚಂಡವಾಗಿ ಬಹುಮತ ಬೆಂಬಲ ಸಿಗ್ತಾ ಇದೆ ಜನರದು. ಅದ್ರಗೋಸ್ಕರ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಕಾಂಗ್ರೆಸ್ ಐ ಸಂಸದ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ಸಾಗರ್ ಈಶ್ವರ್ ಖಂಡ್ರೆ ಅವರ ಬಗ್ಗೆ ಜನ ಏನು ಹೇಳ್ತಾ ಇದ್ದಾರೆ ಈಗ ನಿಮಗೆ?
ಏನಿಲ್ಲ, ಜನ ಎಲ್ಲ ಕಡೆ JDS ಮತ್ತು ಕಾಂಗ್ರೆಸ್ಗೆ ಎಷ್ಟು ಓಟ್ ಬಿದ್ದಿದೆ ಅಷ್ಟು ಓಟ್ ಪೂರ ಸಂಪೂರ್ಣ ಸಾಗರ್ ಖಂಡ್ರೆ ಅವರಿಗೆ ಕಾಂಗ್ರೆಸ್ಗೆ ಬೆಂಬಲ ಮಾಡ್ತಾರೆ.
ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರಿಗೆ ಓಟ್ ಬೀಳ್ತದೆ ಅಂತ ನಿಮ್ಮ ಅಭಿಪ್ರಾಯ ಇದೆ?
ಓಟ್ ಬೀಳ್ತದೆ. ನಮ್ಮ ಅಭಿಪ್ರಾಯ ಇಲ್ಲ, ಅಲ್ಲಿನ ಜನರ ಅಭಿಪ್ರಾಯ ಇದೆ, ನನ್ನ ಅಭಿಪ್ರಾಯ ಇದೆ.
ಜನರು ಅಭಿಪ್ರಾಯ ಇದೆ, ಬೆಂಬಲ ಸಿಗ್ತಾ ಇದೆ.
ಬೆಂಬಲ ಸಿಗ್ತಾ ಇದೆ.
ಸರ್, ತಮ್ಮ ಹೆಸರೇನು ಸರ್?
ನನ್ನ ಹೆಸರು ಮುಲ್ಲಾ ಕೋಟೆ. JDS ಪಕ್ಷದ ನಾನು ಸ್ಟೇಟ್ ಯೂತ್ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡಿದ್ದೀನಿ. ಅದು ತೊರೆದು ನಾನು ಈ ಅಣ್ಣವ್ರ ನೇತೃತ್ವದಲ್ಲಿ.
ಯಾವ ಊರು ಸರ್ ಸ್ವಂತ?
ನನ್ನ ಬೀದರ್.
ಬೀದರ್. ಈಗ ಹೇಗೆ ಅನಿಸ್ತದೆ ನಿಮ್ಗೆ ಚುನಾವಣೆ ಬಗ್ಗೆದಾಗ? ನೀವು ಜನರು ಹೋದಾಗೆಲ್ಲ ಯಾವ ಥರ ರೆಸ್ಪಾನ್ಸಿಬಿಲಿಟಿ ಕೊಡ್ತಾ ಇದೆ?
ಒಳ್ಳೆ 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 ವರ್ಚಸ್ಸು, ಒಳ್ಳೆ ವರ್ಚಸ್ಸು.
ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಈಶ್ವರ್ ಖಂಡ್ರೆ ಬಗ್ಗೆ ಏನು ಹೇಳ್ತಾ ಇದ್ದಾರೆ ಜನ?
ಸಾಗರ್ ಸರ್ ಇಲ್ಲ, ಭಾಳ ಒಳ್ಳೆ ವರ್ಚಸ್ಸಿದೆ, ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ಎಲ್ಲ ಕಡೆ ಹೋಗಿ ತಮ್ಮದೇ ಆದ ನಮ್ಮ ಅವ್ರದ್ದೇ ಆದಂಥ ಎಲ್ಲ ತಾವು ತಂದೆ ಆದಂಥ ಎಲ್ಲ ಕೆಲಸಗಳು ತಿಳಿಸಿ ಕಾಂಗ್ರೆಸ್ನಲ್ಲಿ ಭಾಳ ಒಳ್ಳೆ ಕೆಲಸಗಳು ಮಾಡ್ಕೋತಾ ಹೊಂಟಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಅವರು ಪಾರ್ಲಿಮೆಂಟ್ ಹೋಗ್ತಾರೆ ಅಂತಂದು ನಮ್ಮ ಸಂಪೂರ್ಣವಾದ ಭರವಸೆ ಇದೆ.
ಹೌದಾ ಸರ್?
ಹೌದು ಸರ್.
ನಮಸ್ಕಾರ, ಧನ್ಯವಾದ.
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 ಸಂವಿಧಾನ ಉಳಿವಿಗಾಗಿ, ಮೀಸಲಾತಿ ವರ್ಗೀಕರಣಕ್ಕಾಗಿ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಸನಾತನ ಮನುವಾದಿಗಳನ್ನು ಸೋಲಿಸುತ್ತೇವೆ. ಹೀಗಾಗಿ ಬಿಜೆಪಿ ಸೋಲಪ್ಪಲಿದೆ, ಕಾಂಗ್ರೆಸ್ಗೆ ತಮ್ಮ ಬೆಂಬಲವಿದೆ ಎಂದು ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಕ್ಕೂಟದ ಪ್ರಮುಖ ವ್ಯಕ್ತಿಗಳಾಗಿರ್ತಕ್ಕಂತಹ ಬಸವರಾಜ ಕೌತಾಳ್ ಅವರು ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾಗಿರ್ತಕ್ಕಂತಹ ಚಂದ್ರಕಾಂತ್ ಹಿಪ್ಪಳಗಾಂವ್ ಅವರು ಮಾತನಾಡಿ, ಕಾಂಗ್ರೆಸ್ ಐ ಅಭ್ಯರ್ಥಿಯಾಗಿರ್ತಕ್ಕಂತಹ ಸಚಿವ ಈಶ್ವರ್ ಖಂಡ್ರೆ ಅವರ ಪುತ್ರ ಭೀಮಣ್ಣ ಖಂಡ್ರೆ ಅವರ ಮೊಮ್ಮಗ ಆಗಿರ್ತಕ್ಕಂತಹ ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ ವ್ಯಾಪಕ ಜನಬೆಂಬಲ ಸಿಗುತ್ತಿದೆ. ಹೀಗಾಗಿ ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ ಜನತೆ ಒಲವು ತೋರುತ್ತಿದ್ದಾರೆ ಎಂದು ಮುಖಂಡರಾಗಿರ್ತಕ್ಕಂತಹ ಚಂದ್ರಕಾಂತ್ ಹಿಪ್ಪಳಗಾಂವ್ ಅವರು ತಿಳಿಸಿದರು. ಈ ಸಂಬಂಧದಲ್ಲಿ ಇತರೆ ಎಲ್ಲ ಕಡೆಗಳಲ್ಲಿ ಸಂಚಾರ ಮಾಡಿದಾಗ ತಮಗೆ ವ್ಯಾಪಕ ಬೆಂಬಲವಾಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ಅವರು ಹೇಳಿದರು. ಈ ನಿಟ್ಟಿನಲ್ಲಿ ಅನೇಕ ಕಡೆಗಳಲ್ಲಿ ಜನ ಸಮುದಾಯ ಬಿಜೆಪಿ ಪಕ್ಷಕ್ಕೆ ತಿರಸ್ಕಾರ ಮಾಡುತ್ತಿದೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ತಮ್ಮ ಬೆಂಬಲವಿದೆ ಎಂದು ಅವರುಗಳು ತಿಳಿಸಿದರು. ಬಕ್ಕಪ್ಪ ಮಾಳೆಗಾಂವ್, ಬಾಬು ಕೌಠ ಅವರುಗಳು ಮಾತನಾಡಿ, ಬೀದರ್ ಲೋಕಸಭಾ ಮತಕ್ಷೇತ್ರದಿಂದ ಕಾಂಗ್ರೆಸ್ ಐ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಸಚಿವ ಈಶ್ವರ್ ಖಂಡ್ರೆ ಅವರ ಸುಪುತ್ರ ಭೀಮಣ್ಣ ಖಂಡ್ರೆ ಅವರ ಮೊಮ್ಮಗ ಆಗಿರ್ತಕ್ಕಂತಹ LLB ಪದವೀಧರ ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ ಜನಬೆಂಬಲ ಇದೆ ಎಂದು ಅವರು ತಿಳಿಸಿ, ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕೆಂದು ಬಸವರಾಜ್ ಕೌತಾಳ್, ಚಂದ್ರಕಾಂತ್ ಹಿಪ್ಪಳಗಾಂವ್, ಬಕ್ಕಪ್ಪ ಮಾಳೆಗಾಂವ್, ಬಾಬು ಕೌಠ ಅವರುಗಳು ಜನತೆಯಲ್ಲಿ, ಮತದಾರರಲ್ಲಿ ಮನವಿ ಮಾಡಿದರು.
ಅವ್ರನ್ನ ಬಹಿರಂಗವಾಗಿ ಸಮುದಾಯದ ಸಮಸ್ಯೆಗಳ ಬಗ್ಗೆ ಚರ್ಚೆಗೆ ಒಂದು ದಿನ ಕೂಡ ಇವರು ಪ್ರಯತ್ನ ಮಾಡಿಲ್ಲ ಪಾರ್ಲಿಮೆಂಟ್. ಹಾಗಾಗಿ ಇವ್ರನ್ನ ಯಾಕೆ ಗೆಲ್ಲಿಸ್ಬೇಕಾಗಿದೆ, ಇವ್ರು ನಮ್ಮ ಪರವಾಗಿಲ್ಲ ಅನ್ನುವಂಥದ್ದನ್ನ ಕಡಾಖಂಡಿತವಾಗಿ ಹೇಳ್ತಿದ್ವಿ. ಈ ಸಾರಿ ಖಂಡಿತವಾಗ್ಲೂ ರಾಜ್ಯದಲ್ಲಿ ಬಿಜೆಪಿಯನ್ನ ಹೀನಾಯವಾಗಿ ನಾವು ಸೋಲಿಸ್ತೀವಿ. ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, OBCಗಳು ಕೂಡ ನಾವು ಒಂದಾಗಿ ಈ ಒಂದು ಕರೆಯನ್ನು ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ.
ಸಾಗರ್ ಈಶ್ವರ್ ಖಂಡ್ರೆ ಅವರು ಅಭ್ಯರ್ಥಿ ಬಗ್ಗೆ.
ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಈಶ್ವರ್ ಖಂಡ್ರೆಜಿ ಅವರು ಒಳ್ಳೆ ಶಿಕ್ಷಿತ ವಕೀಲರಾಗಿದ್ದಾರೆ, ವಿದ್ವಾನರಾಗಿದ್ದಾರೆ. ಅವ್ರ ತಂದೆಯವ್ರ ಜೊತೆ ಕೆಲಸ ಮಾಡಿ ಅನುಭವ ಪಡೆದಿದ್ದಾರೆ, ಅವ್ರ ತಾತನ ಜೊತೆ ಕೆಲಸ ಮಾಡಿ ಅನುಭವ ಪಡೆದಿದ್ದಾರೆ. ಅವರು ವಿದ್ವಾನ್ ಇರೋದ್ರಿಂದ ಅವರಿಗೆ ಬೀದರ್ ಜಿಲ್ಲೆಯ ಜನ 10 ಸಾರಿ 10 ವರ್ಷ ನಮ್ಮ ಖೂಬಾ ಸಾಹೇಬ್ರು ನೋಡಿವಿ, ಅವ್ರ ಅಭಿವೃದ್ಧಿ ಎಷ್ಟು ಮಟ್ಟಿಗೆ ಇದೆ ಎಂಬುದು ನಾವು ನೋಡಿಕೊಂಡು ಇವತ್ತು ಬೇಸತ್ತು ನಾವು ಈ ಈಶ್ವರ್ ಖಂಡ್ರೆ, ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ ಬೆಂಬಲ ಕೊಡ್ತಾ ಇದ್ದೇವೆ ಅಂತ ಎಲ್ಲ ಜನನೂ ಹೇಳ್ತಾ ಇದೆ, ನಮ್ಮ ಸಮಾಜವೂ ಕೂಡ ಹೇಳ್ತಾ ಇದೆ. ಸಮಾಜವೂ ಕೂಡ ಬೆನ್ನೆಲುಬಾಗಿ ನಿಂತ್ಕೊಂಡಿದೆ. ಗೆದ್ದೇ ಗೆದ್ದು ಬರ್ತಾರೆ. ಪಾರ್ಲಿಮೆಂಟಿನಲ್ಲಿ ಅತಿ ಚಿಕ್ಕ ವಯಸ್ಸಿನ ಸಂಸತ್ ಸದಸ್ಯರಂದ್ರೆ ಸಾಗರ್ ಈಶ್ವರ್ ಖಂಡ್ರೆ ಆಗ್ತಾರ ಅಂತೇಳಿ ಇದು ಇವತ್ತೇ ಬರ್ಬೋದು.
ಬೀದರ್ ಲೋಕಸಭಾ ಅಭ್ಯರ್ಥಿ ಬಗ್ಗೆ.
ಹೌದು, ಬೀದರ್ ಲೋಕಸಭಾ ಅಭ್ಯರ್ಥಿಯಾಗಿರ್ತಕ್ಕಂಥ ಸಾಗರ್ ಈಶ್ವರ್ ಖಂಡ್ರೆ ಅವ್ರಿಗೆ ಖಂಡಿತವಾಗಿ ನಾವೆಲ್ಲರೂ ಕೂಡ ಒಕ್ಕೊರಳಿನಿಂದ 101 ಜಾತಿ ಪರಿಶಿಷ್ಟರಲ್ಲಿ ಬರುವಂಥ 101 ಜಾತಿ ಸಮುದಾಯಗಳು ಐಕ್ಯತೆಯಿಂದ ಅವರನ್ನು ಅತ್ಯಂತ ಬಹುಮತದಿಂದ ಗೆಲ್ಲಿಸುವಂಥ ಒಂದು ಪ್ರಾಮಾಣಿಕವಾದಂಥ ಕೆಲಸಗಳನ್ನು ನಾವು ಈ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಈಗಾಗಲೇ ಆ ಸಮುದಾಯಗಳಿಗೆ ನಾವು ಕರೆಯನ್ನು ಕೊಟ್ಟಿದ್ದೀವಿ, ಮನವಿಯನ್ನು ಕೂಡ ಮಾಡಿಕೊಂಡಿದ್ದೀವಿ. ನಾವು ಬೀದರು ಮತ್ತು ಗುಲ್ಬರ್ಗ ಎರಡು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ತಾಲೂಕು ವೈಸು ಸಭೆಗಳನ್ನು, ಜಾಗೃತಿ ಸಮಾವೇಶಗಳನ್ನು ಮಾಡ್ತಾ ಇದ್ದೀವಿ. ಬಹುಶಃ 2ನೇ ತಾರೀಕು ಜಿಗ್ನೇಶ್ ಮೇವಾನಿ ಅವರನ್ನು ಒಂದು ದೊಡ್ಡ ಮಟ್ಟದ ಸಮಾವೇಶ ಮಾಡಬೇಕು, ಅವ್ರನ್ನ ಕರೆದು ಅನ್ನುವಂಥದ್ದು ಕೂಡ ಉದ್ದೇಶ ಇದೆ. ಆ ಒಂದು ಪ್ರಯತ್ನದಲ್ಲೂ ಕೂಡ ನಾವು ಕೆಲಸವನ್ನು ಮಾಡ್ತೀವಿ. 24 ಜಿಲ್ಲೆಯಲ್ಲೂ ಈ ಎಲ್ಲ 101 ಜಾತಿ ಸಮುದಾಯಗಳನ್ನು ಸಭೆ ಸೇರಿಸಿ ಅವರ ಅಭಿಪ್ರಾಯಗಳನ್ನು ತೆಕ್ಕೊಂಡು ಖಂಡಿತವಾಗ್ಲೂ ಕಾಂಗ್ರೆಸ್ ವಿರುದ್ಧದ ಒಂದು ಏನೋ ಅಸಮಾಧಾನ ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಅಸಮಾಧಾನ ಇದೆ, ಬೇರೆ ರೀತಿಯ ಸ್ವಲ್ಪ ಸಿಟ್ಟಿದೆ. ಆದರೆ ನಮಗೆ ಈ ಸಂದರ್ಭದಲ್ಲಿ ಬಿಜೆಪಿಯನ್ನ ಸೋಲ್ಸೋದು ಬಿಟ್ಟರೆ ಅಥವಾ ಕಾಂಗ್ರೆಸ್ಸು ನಮಗೆ ಬಹಳ ಎಲ್ಲನೂ ಮಾಡಿಬಿಟ್ಟಿದೆ ಅಂತ ಕೂಡ ಹೇಳ್ತಾ ಇಲ್ಲ. ಆದರೆ ಕಾಂಗ್ರೆಸ್ ಇನ್ನೂ 3 ವರ್ಷ 4 ವರ್ಷ ಅಧಿಕಾರದ ಅವಧಿ ಇದೆ. ನಾವು ಆ ಕೆಲಸವನ್ನ ಮಾಡಿಸೇ ಮಾಡಿಸ್ತೀವಿ ಸಮುದಾಯಗಳ ಪರವಾಗಿ. ಮತ್ತು ಕಾಂಗ್ರೆಸ್ನಲ್ಲೂ ಕೂಡ ಆಗಿರ್ತಕ್ಕಂಥ ಕೆಲವೊಂದು ಏನು ನಮಗೆ ಅನ್ಯಾಯಗಳಾಗಿದ್ದಾವೆ ಅದನ್ನು ಸರಿಪಡಿಸುವಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಜೊತೆ ಕೂತ್ಕೊಂಡು, ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಕೂತ್ಕೊಂಡು ಸರಿಪಡಿಸ್ಕೊಳ್ತೀವಿ. ಆದರೆ ಇದು ನಮಗೆ ಚಾರಿತ್ರಿಕವಾದಂತಹ ದೊಡ್ಡ ಅನ್ಯಾಯ ನಡೀತಿದೆಯಲ್ಲ ಇಡೀ ಶೋಷಿತ ಸಮುದಾಯಗಳಿಗೆ, ಸಂವಿಧಾನವನ್ನ ಏನು ದುರ್ಬಳಕೆ ಮಾಡಿಕೊಳ್ಳೋದು, ಸಂವಿಧಾನವನ್ನ ದುರ್ಬಲಗೊಳಿಸುವಂಥದ್ದು, ಅದನ್ನು ನಾಶ ಮಾಡುವಂಥದ್ದು ಏನು ಇವತ್ತು ಪ್ರಯತ್ನ ನಡೀತಿದೆ, ಅದನ್ನ ಖಂಡಿತವಾಗ್ಲೂ ನಾವು ಯಾವುದೇ ಶೋಷಿತ ಸಮುದಾಯಗಳು ಅದಕ್ಕೆ ಅಂತ ಒಂದು ದುರಂತಕ್ಕೆ ನಾವು ಅವಕಾಶನೇ ಕೊಡಲ್ಲ ಕರ್ನಾಟಕದಲ್ಲಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಹೇಳ್ತಾ ದೇಶವನ್ನು ಉಳಿಸಬೇಕಾಗಿದೆ, ಸಂವಿಧಾನವನ್ನು ಉಳಿಸಬೇಕಾಗಿದೆ. ದೇಶದಲ್ಲಿದ್ದಂಥ ಪ್ರತಿಯೊಂದು ಸಮಾಜದ ಜನ ಸುಖಶಾಂತಿಯಿಂದ ಬಾಳ್ಬೇಕಾದ್ರ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬದಲಾವಣೆ ತರಬೇಕಾಗಿದೆ. ಈಗಿದ್ದಂಥ ಸರ್ಕಾರ ಏನು ಇಂಥ ಒಂದು ಇದರಲ್ಲಿ ಹೋಗ್ತಾ ಇದೆ. ಒಂದು ವೇಳೆ ಹೀಗೆ ನಾವು ಬಿಟ್ಟಿದ್ರ ಉತ್ತರ ಕೊರಿಯಾದಾಗ ಹೇಗೆ ಡಿಕ್ಟೇಟರ್ಶಿಪ್ ನಡೆದು ಹಂಗೆ ಮುಂದಿನ ಸಲ ಎಲೆಕ್ಷನ್ ಆಗ್ಲಿಕ್ಕಿಲ್ಲ ಅನ್ನೋಂಥ ಒಂದು ಭಯ ಕೂಡ ದೇಶದಲ್ಲಿ ಆಗ್ತಾ ಇದೆ. ಅದಕ್ಕೆ ನಾನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ಬಂಧುಗಳನ್ನು ಒಂದು ಮನವಿ ಮಾಡ್ಕೊಳ್ಳೋದೇನಂದ್ರ, ಇವತ್ತು ಕೇಂದ್ರದಲ್ಲಿರುವಂಥ ಹಾಲಿ ಸರ್ಕಾರವನ್ನ ಬದಲಾವಣೆಗೊಳಿಸಿ ಪ್ರಜಾಪ್ರಭುತ್ವವನ್ನ ಜೀವಂತವಾಗಿರ್ಬೇಕಂತ ಹೇಳಿ ಕಾಂಗ್ರೆಸ್ ಸರ್ಕಾರಕ್ಕೆ ಮತ ನೀಡಬೇಕು. ಮತ್ತು ಬೀದರ್ ಲೋಕಸಭಾ ಕ್ಷೇತ್ರದಿಂದ ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ ಪ್ರಚಂಡ ಬಹುಮತದಿಂದ ಆರಿಸ್ತರ್ಬೇಕಂತ ಹೇಳಿ ನಾನು ಮತದಾರ ಬಾಂಧವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ತಮ್ಮ ಹೆಸರು?
ನನ್ನ ಹೆಸರು ಬಕ್ಕಪ್ಪ ದಂಡಿದಂತ, ಭಾರತೀಯ ಭೀಮಸೇನದ ರಾಜ್ಯ ಕಾರ್ಯದರ್ಶಿ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.